Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನವರ ಒಂದು ಶತ್ರು ಧ್ವಂಸವಾಗುವಂಥ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ಅಮ್ಮ ನಮಗೆ ವರಗಳನ್ನು ಕೊಟ್ಟಲು ಅಂತಂದರೆ ಅದು ಅತಿ ಶೀಘ್ರವಾಗಿ ಅಂದರೆ ಶೀಘ್ರವಾಗಿ ಕೊಡುವಂಥ ದೇವತೆ. ಈ ತಾಯಿಯನ್ನು ನಾವು ಯಾವ್ಯಾವ ದಿನಗಳಲ್ಲಿ ಆರಾಧನೆಯನ್ನು ಮಾಡಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ದಿನಗಳಲ್ಲಿ ನಾವು ತಾಯಿಯನ್ನು ಆರಾಧನೆಯನ್ನು ಮಾಡಬೇಕಾಗತ್ತೆ. ಸಮಯ ಮತ್ತೆ ತಿಳಿಸ್ಕೊಡ್ತೀನಿ ನೋಡಿ. ನಾವು ತಾಯಿಯನ್ನು ಸಂಜೆಯ ವೇಳೆಗೆ, ಸಂಜೆ ಅಂತಂದರೆ ಒಂದು ಆರು ಗಂಟೆಯ ಮೇಲ್ಪಟ್ಟು, ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಸಹ ನೀವು ತಾಯಿಯ ಆರಾಧನೆಯನ್ನು ಮಾಡಬಹುದು. ಮನೆಯಲ್ಲೂ ಸಹ ತಾಯಿಯ ಫೋಟೋವನ್ನು ಸಹ ನೀವು ಇಟ್ಕೊಳ್ಬಹುದು. ಮತ್ತು ತಾಯಿಯನ್ನು ನೀವು ಮನಸ್ಸಲ್ಲಿನೇ ವಾರಾಹಿ ಅಮ್ಮನವ್ರನ್ನ ಸಂಕಲ್ಪವನ್ನು ಮಾಡಿಕೊಂಡು ಕೆಲವೊಂದು ಪವರ್ಫುಲ್ ಮಂತ್ರಗಳನ್ನು ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಜನ ಒಂದು ಒಳ್ಳೆಯ ರೆಸ್ಪಾನ್ಸನ್ನು ಕೊಡ್ತಾ ಇದ್ದೀರಿ. ತುಂಬ ಜನ ನಾವು ಈ ಮಂತ್ರವನ್ನು ಹೇಳ್ಕೊಂಡ್ವಿ, ನಮಗೆ ಈ ಥರ ಕೆಲಸ ಆಯಿತು ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀರಿ. ಖಂಡಿತವಾಗ್ಲೂ ನಿಮ್ಮ ಕಮೆಂಟೆಲ್ಲ ನಾನು ಒಂದು ವಿಡಿಯೋದಲ್ಲಿ ಹಾಕ್ತೀನಿ. ನಿನ್ನೆ ಅಂತೂ ಒಬ್ಬರು ಕಮೆಂಟ್ ಹಾಕಿದರು. ಅವರು ಒಂದು ನಾನು ಹೇ ನಾನು ಆ ವಿಡಿಯೋದಲ್ಲಿ ಹಾಕಿರುವಂಥ ಒಂದು ಮಂತ್ರವನ್ನು ಹೇಳಿ ಅವ್ರದ್ದು ಲೈಫಲ್ಲೇ ತುಂಬ ಅಂದರೆ ತುಂಬ ಚೇಂಜಸ್ ಆಗಿದೆ ಅಂತೇಳಿ, ಅವರ ದಾಂಪತ್ಯದ ಸಮಸ್ಯೆ ಅನ್ನುವಂಥದ್ದು ಮತ್ತೆ ಸರಿ ಹೋಗಿದೆ. ಅವರು ತುಂಬ ಅಂದರೆ ತುಂಬ ಖುಷಿಯಿಂದ ಕಮೆಂಟನ್ನು ಹಾಕಿದ್ರು. ಹಾಗಾಗಿ ಅವ್ರಿಗೂ ಕೂಡ ತುಂಬ ತುಂಬ ನೀವು ನಿಮ್ಮ ಒಂದು ಅನಿಸಿಕೆಯನ್ನು ಮತ್ತು ನಿಮ್ಮ ಒಂದು ಏನು ನೀವು ಅದರಿಂದ ಪ್ರಯೋಜನನ ಪಡ್ಕೊಂಡ್ರೆ ಅನ್ನೋದನ್ನು ಕಮೆಂಟಲ್ಲಿ ಬರೆದು ತಿಳಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರೆಲ್ಲ ನಿಮಗಾಗಿರುವಂಥ ಅನುಭವವನ್ನು ತಿಳಿಸಿದಿರೋ ಅವ್ರಿಗೆಲ್ಲರಿಗೂ ಸಹ ನಾನು ಆಭಾರಿಯಾಗಿರ್ತೀನಿ ಅಂಥೇಳಿ ತಿಳಿಸ್ತೀನಿ. ಬನ್ನಿ ಇವಾಗ ನೋಡಿ, ಶತ್ರುಗಳಂತಂದರೆ ಯಾವ ಜಾಗದಲ್ಲಿ ಇಲ್ಲ. ನಾವು ಏನೇ ಒಂದು ಕೆಲಸದಲ್ಲಿ ಉನ್ನತಿ ಅನ್ನುವಂಥದ್ದು ಪ್ರಾರಂಭ ಆಯಿತು ಅಂದರೆ ಶತ್ರುಗಳು ಹುಟ್ಕೊಳ್ತಾನೆ ಇರ್ತಾರೆ. ನಾವು ಏನೇ ಒಂದು ಒಂದು ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಅಕ್ಕಪಕ್ಕದಲ್ಲಾಗಿರಬಹುದು, ಶತ್ರುಗಳು ಅನ್ನುವಂಥದ್ದು ತುಂಬ ಜನ ಇರ್ತಾರೆ. ಮುಂದೆನೇ ಒಳ್ಳೆಯವ್ರ ಥರನೇ ಮಾತಾಡ್ತಾರೆ, ಆದರೆ ಹಿಂದೆ ಅವ್ರ ಬುದ್ಧಿನ ಅವರು ತೋರಿಸ್ಬಿಡ್ತಾರೆ. ಅಂತವ್ರಿಗೋಸ್ಕರ ಈ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಒಂದು ಕೆಲಸದ ಹತ್ರಕ್ಕೆ ಕಿರಿಕಿರಿ ಅನ್ನುವಂಥದ್ದು ಆಗ್ತಾಯಿದೆ, ನೋಡಪ್ಪ ನಾನು ನಿನ್ನೆನೇ ಖುಷಿ ಖುಷಿಯಾಗಿ ಕೆಲಸ ಮಾಡ್ಕೊಂಡು ಬಂದೆ, ಇವತ್ತಿನೇ ಇವರು ನನಗೆ ತುಂಬ ಮನಸ್ಸಿಗೆ ಒಂದು ರೀತಿಯಲ್ಲಿ ಹಿಂಸೆ ಮಾಡ್ತಾ ಇದ್ದಾರೆ, ನಾನು ಏನೇ ಒಂದು ಕೆಲಸವನ್ನು ಮಾಡೋಕ್ಕೆ ಹೋದ್ರೂ ನನಗೆ ಅಡ್ಡಿ ಅಂತಕಗಳಾಗ್ತಾಯಿದೆ, ಎಲ್ಲೋ ಸಡನ್ನಾಗಿ ಶತ್ರುಗಳು ಹುಟ್ಕೊಳ್ತಾ ಇದ್ದಾರೆ, ಏನು ಮಾಡಿದ್ರೂ ಸಹ ಅವರು ನಮಗೆ ಕೆಡಕನ್ನು ಬಯಸ್ತಾ ಇದ್ದಾರೆ ಅನ್ನೋ ಅಂಥವರು ಈ ಒಂದು ವಾರಾಹಿ ಅಮ್ಮನವರ ಒಂದು ಪವರ್ಫುಲ್ ಮಂತ್ರವನ್ನು ಹೇಳ್ಕೊಳ್ಳಿ. ತುಂಬ ಅಂದರೆ ತುಂಬ ಸರಳ. ಇದೇನು ನೀವು ಯಾವ ಸಮಯದಲ್ಲಾದ್ರೂ ನೀವು ಹೇಳ್ಕೊಳ್ಬಹುದು. ನೀವು ಆಫೀಸಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೀರಾ, ಆವಾಗೇ ನೀವು ತಾಯಿಯನ್ನು ಮನಸಾರೆ ಕೇಳಿಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಂಡು ಹೋಗಿ. ಇಲ್ಲ ನಿಮಗೆ ಒಂದು ಆಫೀಸಲ್ಲಿ ಕಿರಿಕಿರಿ ಅನ್ನಿಸ್ತಾ ಇದೆಯಾ, ಅಕ್ಕಪಕ್ಕದಲ್ಲಿ ಕಿರಿಕಿರಿ ಅನ್ನಿಸ್ತಾ ಇದೆಯಾ, ಎಲ್ಲೋ ಹೋಗ್ತಾ ಇದ್ದೀರಾ ಅಲ್ಲಿ ಅವರಿಂದ ನಿಮಗೆ ಕಿರಿಕಿರಿ ಅನ್ನಿಸ್ತಾ ಇದೆಯಾ, ತಾಯಿ ಮನಸಾರೆ ನೀವು ಈ ಒಂದು ಮಂತ್ರವನ್ನು ನಂಬಿಕೆ ಇಟ್ಟು ಹೇಳಬೇಕು. ಇದು ನಮಗೆ ಆಗೇ ಆಗುತ್ತೆ, ಇದರಿಂದ ನಮಗೆ ಒಳ್ಳೆಯದಾಗುತ್ತೆ, ನಮ್ಮ ಶತ್ರುಗಳು ಧ್ವಂಸ ಆಗ್ತಾರೆ ಅಂತೇಳಿ ತಿಳ್ಕೊಂಡು ನೀವು ಎಂಥದ್ದೇ ಒಂದು ಕಠಿಣ ಸಮಸ್ಯೆಯಲ್ಲಿದ್ದರೂ ಕೂಡ ಕ್ರಮೇಣವಾಗಿ ನಿಮಗೆ ಶತ್ರುಗಳ ಕಾಟ ಅನ್ನುವಂಥದ್ದು ದೂರವಾಗುತ್ತೆ. ಮತ್ತು ಯಾರಿಗೆಲ್ಲ ಒಂದು ಕನಸಿನಲ್ಲಿ ಕನಸಿನಲ್ಲಿ ತುಂಬ ಜನ ಬೆಚ್ಚಿ ಬೀಳ್ತಾ ಇರ್ತಾರೆ, ಕನಸು ಬಂದ್ರೇ ಸಾಕು ಅವ್ರಿಗೆ ನಿದ್ದೆಯಲ್ಲಿ ಎಚ್ಚರ ಆಗ್ತಾ ಇರುತ್ತೆ, ಅಂಥವರು ಕೂಡ ಕನಸಿನಲ್ಲೂ ಕೂಡ ತುಂಬ ಜನಕ್ಕೆ ಶತ್ರುಗಳು ಅನ್ನುವಂಥದ್ದು ಕಾಟ ಅನ್ನೋದು ಇರುತ್ತೆ. ಅವರು ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಅಂಥವರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಡಿ. ಮತ್ತು ಯಾವುದೇ ಒಂದು ಕೆಲಸಕ್ಕೆ ನಿಮಗೆ ಅಡ್ಡಿ ಆತಂಕ ಆಗ್ತಾ ಇದೆ, ಶತ್ರುಗಳು ಅನ್ನುವಂಥದ್ದು ಸಡನ್ನಾಗಿ ಹುಟ್ಕೊಳ್ತಾರೆ, ನೀವೇನೋ ಒಂದು ಜಾಗ ತೊಗೊಳ್ಬೇಕಂತ ಹೋಗಿ ಇವತ್ತು ಮಾತಾಡಿರ್ತೀರಿ, ನಾಳೆ ನಿಮಗಿಂತ ಜಾಸ್ತಿ ದುಡ್ಡು ಕೊಡ್ತೀವಿ ಅಂತೇಳಿ ಅವರು ಮಾತಾಡ್ಕೊಡ್ತಾರೆ. ಅದು ಕೂಡ ನಮಗೆ ಒಂದು ಶತ್ರುಗಳ ರೀತಿಯಲ್ಲೇ ಆಗುತ್ತೆ. ಅವರು ಸಹ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬೋದು. ಮಂತ್ರ ಚಿಕ್ಕದಾದ್ರೂ ಕೂಡ ಪವರ್ ಅನ್ನೋವಂಥದ್ದು ತುಂಬ ಅಂದರೆ ತುಂಬ ದೊಡ್ಡದು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ಕೆಲಸದ ಹತ್ರ ಆಗಿರ್ಬೋದು, ಮನೆ ಹತ್ರ ಆಗಿರ್ಬೋದು, ಯಾರೆಲ್ಲ ನಿಮಗೆ ಒಂದು ರೀತಿಯಲ್ಲಿ ಕಾಟವನ್ನು ಕೊಡ್ತಾ ಇದ್ದಾರೋ, ಶತ್ರುಗಳು ಅಂತೇಳಿ ಶತ್ರುಗಳಿಂದ ನಮಗೆ ಮನಸ್ಸಿಗೆ ನೆಮ್ಮದಿನೇ ಇಲ್ಲದೆ ಇರೋ ರೀತಿ ಆಗಿದೆ ಅಂತ ಯಾರೆಲ್ಲ ಅಂದ್ಕೊಳ್ತಾ ಇದ್ರೋ ಅವರೆಲ್ಲರೂ ತಾಯಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ಈ ದಿನಗಳಲ್ಲಿ ನೀವು ತಾಯಿಯನ್ನು ದೀಪದ ರೂಪದಲ್ಲಿ ಸಹ ನೀವು ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಬಹುದು. ಆದರೆ ನಿಮ್ಮ ಪ್ರತಿನಿತ್ಯ ಮನೆಯಲ್ಲಿ ಬಳಸುವಂಥ ದೀಪವನ್ನು ಬಳಸಬಾರ್ದು. ತಾಯಿಗೆ ಪ್ರತ್ಯೇಕವಾಗಿ ಒಂದು ದೀಪವನ್ನು ಇಡಬೇಕು. ಹಾಗಾಗಿ ತಾಯಿ ನಮಗೆ ಅತಿ ಅಂದರೆ ಅತಿ ಶೀಘ್ರವಾಗಿ ಫಲಗಳನ್ನು ಕೊಡ್ತಾಳೆ. ತಾಯಿ ನಮಗೆ ಎಂಥದ್ದೇ ಒಂದು ಶತ್ರುಗಳು ದಂಡೇ ಇದ್ದರೂ ಕೂಡ ಆ ತಾಯಿ ಅದನ್ನೆಲ್ಲ ಬಗೆಹರಿಸಿ ನಮಗೆ ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಮನೆಗೆ ಬರೋ ರೀತಿಯಲ್ಲಿ ಮಾಡ್ತಾರೆ. ಮತ್ತು ನಿಮ್ಮ ಕೆಲಸದಲ್ಲೂ ಅಷ್ಟೇ ನಿಮಗೆ ಪಾಸಿಟಿವ್ ಅನ್ನೋವಂಥದ್ದು ನಿಮಗೆ ಬರೋ ರೀತಿಯಲ್ಲಿ ತಾಯಿ ಮಾಡ್ತಾರೆ ಅಂತಲೇ ಹೇಳಬಹುದು. ಹಾಗಾಗಿ ಈ ಒಂದು ಮಂತ್ರ ಇವಾಗ ನಾನು ಹೇಳ್ತೀನಿ ನೋಡಿ ಸ್ಕ್ರೀನ್ ಮೇಲೆ, ಬೇಕಿದ್ರೆ ನೀವು ಬರೆದಿಟ್ಕೊಳ್ಳಿ, ಇಲ್ಲಾಂದರೆ ಬಾಹೇಟನ್ನು ಮಾಡ್ಕೊಳ್ಳಿ. ಶ್ರೀಂ ಕಿರಾತ ವರಾಹ್ಯೈ ನಮಃ, ಶ್ರೀ ಕಿರಾತ ವರಾಹ್ಯೈ ನಮಃ ಅನ್ನೋವಂಥ ಮಂತ್ರವನ್ನು ನೀವು ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ ನೋಡಿ, ಶ್ರೀ ಕಿರಾತ ವರಾಹ್ಯೈ ನಮಃ. ಈ ರೀತಿಯಾಗಿ ನೀವು ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಮೂರು ಬಾರಿ ಅಥವಾ ಹನ್ನೊಂದು ಬಾರಿ ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ಒಂಬತ್ತು ಬಾರಿ ಹೇಳ್ಕೊಂಡ್ರೆ ಸಾಕಾಗುತ್ತೆ. ನೀವು ಇನ್ನೂ ಏನು ಕೆಲ್ಸಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲೂ ಸಹ ನೀವು ಹೇಳ್ಕೊಳ್ಬಹುದು, ರಾತ್ರಿ ಮಲಗಿದಾಗೂ ಸಹ ನೀವು ಹೇಳ್ಕೊಳ್ಬಹುದು. ತಾಯಿಯ ಮಂತ್ರ ಅಂತೂ ತುಂಬ ಅಂದರೆ ತುಂಬ ಪವರ್ಫುಲ್ ಇದೆ. ಖಂಡಿತವಾಗ್ಲೂ ನೀವು ಈ ಮಂತ್ರದಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಶತ್ರುಗಳು ಅನ್ನೋವಂಥದ್ದು ನಾಶ ಆಗ್ತಾರೆ ಅಂತಲೇ ಹೇಳಬಹುದು. ಶತ್ರುಗಳ ಧ್ವಂಸ ಮಂತ್ರ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching.